ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತೇನಪ್ಪ ಅಂದ್ರೆ ಒಂದು ಅಪ್ಡೇಟ್ ಐತೆ. ಅಂದ್ರೆ ಅಪ್ಡೇಟ್ ಅಲ್ಲ, ಟ್ರೂ ಆರ್ ಫ್ಲ್ಯಾಶ್ ಅಂತ ಹೇಳ್ಬೇಕು. ಇದಕ್ಕರ ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದ ಹರಿದಾಡ್ತಿರೋ ನ್ಯೂಸ್ ಪ್ರಕಾರ Bengaluru Bulls ಒಬ್ಬರು ಪ್ಲೇಯರ್ಗೆ ಇಂಜುರಿ ಆಗೈತತ್ತೆ. ಸೊ ಅವರು ಈ ಸಲ ಪ್ಲೇ ಸೀಸನ್ ಅದು Pro Kabaddi ಸೀಸನ್ 12ರಂತ ರೂಲ್ಡ್ ಔಟ್ ಆಗ್ಲತ್ತಾರ, ಎಲ್ಲ ಕಡೆ ನ್ಯೂಸ್ ಬರತೈತಿ. ಅದು ಕರೇನೋ ಇಲ್ಲೋ ಅಥವಾ ಯಾವ ಪ್ಲೇಯರು ಯಾರಿಗ ಏನಾತತಿ ತಿಳ್ಕೊಳಕ್ಕೆ ವಿಡಿಯೋನ ಫುಲ್ ತಗೊಂಡ್ ನೋಡ್ರಿ, ಕೊನೆ ತಕೊಂಡ್ ನೋಡ್ರಿ. ಹಂಗೆ ವಿಡಿಯೋಕ್ಕೊಂದು Like ಮಾಡ್ರಿ, ಹಂಗೆ ಚಾನಲ್ Subscribe ಮಾಡ್ಕೊರಿ. ಸೊ Bengaluru Bulls ಈ ಸಲ ಅಂತೂ ಸೂಪರ್ ಆಗಿ ಪ್ರಾಕ್ಟೀಸ್ ಮಾಡೋದೈತಿ. ಯಾವ ವರ್ಷ ಈ ಪರಿ ಲಘುಟ್ ಸ್ಟಾರ್ಟ್ ಮಾಡಿಲ್ಲ ನಮ್ಮ Bengaluru Bulls ಕ್ಯಾಂಪ್ನ. ಆದ್ರೆ ಈ ಸಲ ಇನ್ನ ಡೇಟ್ ಗೊತ್ತಾಗಿದ್ದ ಮೊದಲ ಪ್ರಾಕ್ಟೀಸ್ ಮಾಡ್ಲತ್ತಿತ್ತು. ಅದು ಆಂಧ್ರ ಪ್ರದೇಶದಾಗ ಮಾಡೋದೈತಿ ನಮ್ಮ Bengaluru Bulls practice. So currently start ಐತಿ. ಸೊ ಒಬ್ಬೊಬ್ರು ಸ್ಟಾರ್ಸ್ ಜಾಯ್ನ್ ಆಗ್ಯಾರ, ಒಬ್ಬೊಬ್ರು ಇಲ್ಲ. ಈ ಅಂಕುಶ್ ಅವರು ಅವ್ರು ಇವರೆಲ್ಲ ಜಾಯ್ನ್ ಆಗಿಲ್ಲಿನ. ಇವರು ನಾ ಇಂಜುರಿ ಬಗ್ಗೆ ಹೇಳ್ತೀನಿಲ್ಲ. ಸೊ ಇಂಜುರಿ ಕನ್ಸರ್ನ್ ಒಂದು ಐತಿ. ಅದು ಯಾರಪ್ಪ ಅಂದ್ರೆ ಪಿರಾಟಿ ಶಿವ ತೇಜಸ್ಸು. ಇದು ಇವರು ಮೋಸ್ಟ್ಲಿ ಒಂದು ಆಲ್ರೌಂಡರ್. ಇವ್ರು ರೈಡಿಂಗ್ ಆಯ್ತು ಮತ್ತು ಡಿಫೆನ್ಸ್ ಆಯ್ತು, ಎರಡು ಥರ ಮಾಡು ಆಲ್ರೌಂಡ್ರು. ಸೊ ಇವ್ರಿಗೆ ಇಂಜುರಿ ಆಗೈತೈತೆ ಎಲ್ಲ ಇನ್ಸ್ಟಾಗ್ರಾಮ್ದಾಗ ಆಯ್ತು, ಯೂಟ್ಯೂಬ್ದಾಗ ಆಯ್ತು, ಒಂದೊಂದು ಕಡೆ ಹರಿದಾಡ್ಲತೈತಿ. ನಮಗೆ ಬಂದಿದ್ದ ಅಪ್ಡೇಟ್ ಪ್ರಕಾರ ಇಂಜುರಿ ಅಂತೂ ಪಕ್ಕ ಆಗೈತಿ. ಇಂಜುರಿ ಅವ್ರು ಒಂದ್ಸಲ ಸ್ಟೋರಿ ಸುಖ ಇಟ್ರು, off to the season, on to the season ಅಂದ್ರೆ ಸೀಸನ್ ಬರ್ಲೈತಿ ಅಂದಂಗ, ಆಫ್ ಟು the season ಅಂದ್ರೆ ಸೀಸನ್ ಅಂತ ಹೊಂಟಿ ಅಂದಂಗ. ಅದ್ರ ಅರ್ಥ ಇವ್ರು ಅವತ್ತು ಒಂದ್ ದಿವ್ಸ ಕಾಲಿಗೆ ಪಟ್ಟಿ ಕಟ್ಕೊಂಡ ಬಾಯ್ ಬಾಯ್ ಏನೋ ಆಫ್ ಟು the season ಅಂತ ಒಂದ್ ಸ್ವಲ್ಪ ಸ್ಟೋರಿ ಇಟ್ಟಿದ್ರು ಇನ್ಸ್ಟಾಗ್ರಾಮ್ದಾಗ. ಸೊ ಅದು ಮತ್ತು ಮಲ್ಟಿಪಲ್ ಕಬಡ್ಡಿ ನ್ಯೂಸ್ ಅಪ್ಡೇಟ್ಸ್ ಅಂತ ಗೊತ್ತಾಗಿದ್ ನಮಗ ಇವ್ರಿಗೆ ಇಂಜುರಿ ಆಗೈತೆ ಪಕ್ಕಾ ಗೊತ್ತಾಗೈತಿ. ಆದ್ರೆ ಇದನ್ನ ಎದಕ್ಕೆ ಅಫಿಷಿಯಲ್ ಆಗಿ ಹೇಳಿಲ್ಲ ಅಂದಾಕ ಅದಕ್ಕೂ ಒಂದು ಕಾರಣ ಐತಿ. ಏನಪ್ಪಾ ಅಂದ್ರೆ ಈ ಇಂಜುರಿ ಏನ ಭಾಳ ದೊಡ್ಡ ಇಂಜುರಿ ಆಗೈತೋ ಅಥವಾ ಏನು ಮೈನರ್ ಇಂಜುರಿ ಐತೋ ಇದು ಇನ್ನ ನಮ್ಮ Bengaluru Bulls ಟೀಮ್ ಅವ್ರಿಗೆ ಪಕ್ಕಾ ಗೊತ್ತಾಗಿಲ್ಲ. ಸೊ ಅವ್ರ ಬಗ್ಗೆ ಇನ್ನ ಮೆಡಿಕಲ್ ಟೀಮ್ ಇನ್ನ ರಿಸರ್ಚ್ ಮಾಡತ್ತ ಅನ್ನಕೈತಿ. ಇನ್ನ ಮೆಡಿಕಲ್ ಟೀಮ್ ಇವ್ರ ಮೇಲೆ ಇನ್ನ ಕಣ್ಣಿಟ್ಟೈತಿ. ಸೊ ಅವ್ರ ಸೀಸನ್ ಫಿಟ್ ಆದ್ರು ಸೊ ಇವ್ರನ್ನ ಹಾಕೋಬಹುದು, ಅಥವಾ ಇಲ್ಲಿ ಕರೆ ಹೆಂಗ್ ಯು ಮುಂಬಾದವ್ರು ಹೆಂಗ್ ಚೇಂಜ್ ಮಾಡ್ಯಾರ, ಪ್ಲೇಯರ್ಸ್ ರಿಪ್ಲೇಸ್ ಮಾಡ್ಯಾರ, ಸೊ ಅದೇ ತರ ರಿಪ್ಲೇಸ್ ಮಾಡ್ಬೋದು. ಆದ್ರ ಮೋಸ್ಟ್ಲಿ ಇವ್ರು ಫಿಟ್ ಆಗ್ಬೋದು ಐತಿ ಪಿರಾಟ್ ಶಿವ ತೇಜಸ್ ಅವರು ಸೀಸನ್ಗಿಂತ ಮುಂಚೆ. ಸೊ ಅದಕ್ಕೆ ಏನೋ ಅಫಿಷಿಯಲ್ ಅನೌನ್ಸ್ಮೆಂಟ್ ಅಂತ ಬಂದಿಲ್ಲ ರಿಪ್ಲೇಸ್ ಆಗೋದ್ರ ಬಗ್ಗೆ ಮತ್ತು ಇವ್ರಿಗೆ ಇಂಜುರಿ ಆಗೈತೆ ಅಂತ ಹೇಳಿ. ಹೋಪ್ ಎಲ್ಲ ರಿಕವರ್ ಆಗಿ ಮತ್ತೆ ಇವರೇ ಬರ್ಲಿ. ಎದಕ್ಕಾರ ನಮ್ಮ Bengaluru Bulls ಕೋಚ್ ಅವರು ಪಕ್ಕ ಶಿವ ತೇಜಸ್ ಅವ್ರು ಬೇಕಂತ ಹೇಳಿ ಅವ್ರು NYP ಒಳಗೆ ತಗೊಂಡ ಇವ್ರನ್ನ ಪಿಕ್ ಮಾಡೋರು ಆಪ್ಷನ್ದಾಗ. ಸೊ ಇವ್ರಿದ್ರ ಮಸ್ತ್ ಆಗಿರುತ್ತೆ. ಎದಕ್ಕಾರ ಕೋಚ್ ಆಯ್ಕೆನೂ ಒಂದ. ಇವರ ಕೋಚ್ ಆಯ್ಕೆ ಟೀಮ್ನಾಗ ಇದ್ರ ಕೋಚ್ಗೆ ಒಂಥರ ಕಾನ್ಫಿಡೆನ್ಸ್ ಇರ್ತೈತಿ, ಮತ್ತು ಇವರಿಂದ ನಮ್ಮ ಟೀಮ್ಗೆ ಹೆಲ್ಪ್ನು ಆಕತಿ. ಅದು ಒಂದು ವೇಳೆ ಬ್ಯಾರೆದವ್ರು ಯಾರು ರಿಪ್ಲೇಸ್ಮೆಂಟ್ ಆಗಿ ಬರೋದು, ಅವ್ರ ಟೀಮ್ ಹೊಸದಾಗಿ ಆಗೋದು, ಮತ್ತು ಪ್ರಾಕ್ಟೀಸ್ ಮಾಡೋದು, ಸೊ ಅವರೆಲ್ಲ ಹೊಲ್ಸಿಡ್ತೈತಿ ದಗದ. ಸೊ ಆದ ಕಾರಣ ಏನೈತಿ, ಇವರು ನನ್ನ ಪ್ರಕಾರ ಅಷ್ಟ ಇಂಜುರಿ ಆಗೈತಿ. ಸೊ ರಿಕವರಿ ಮೂಡ್ ಒಳಗೆ ಅದಾರ್ಥ ನಮಗೆ ಬಂದಿರೋ ಅಪ್ಡೇಟ್ಸ್ ಪ್ರಕಾರ ಸದ್ಯಕ್ಕೀಗ. ಅದಕ್ಕೆ ನಾ Bengaluru Bulls ಯಾವುದೇ ಇದ್ರ ಬಗ್ಗೆ ಯಾವುದೇ ಅಲ್ಲಿ ಸೀಕ್ರೆಟ್ ಹೊರಗೆ ಬಿಟ್ಟೇ ಕೊಟ್ಟಿಲ್ಲ. ಆದರೂ ಇಂಜುರಿ ಆಗೈತಿ. ನೀವು ಕಬಡ್ಡಿ 360 ಅಕೌಂಟ್ ಅದನ್ನ ನೋಡ್ಬೋದು, ಅಥವಾ ಕೇಲ್ ಅದೇನೈತಿ ಕಬಡ್ಡಿ ಕೇಲ್ ಏನೈತಿ ಇವತ್ರನ್ನೆಲ್ಲ ನೋಡ್ಬೋದು ಬೇಕಾದ್ರೆ. ಇನ್ಸ್ಟಾಗ್ರಾಮ್ ಸುಳ್ಳು ಇತ್ರನ್ನ ಎಲ್ಲ ನೀವು ಹೇಳತ್ರಿ ಸುಳ್ಳು ಸುಳ್ಳು ಅಪ್ಡೇಟ್ಸ್ ಅಂತಂತ ಅಪ್ಡೇಟ್ಸ್. ನಾ ಸುಳ್ಳು ಅಪ್ಡೇಟ್ಸ್ ಅಂತ ಎಂತೂ ತರಂಗಿಲ್ಲ. ನಾ ಅಪ್ಡೇಟ್ಸ್ ಏನಿರ್ತಾವು ಕಮ್ಮಿ ಅಂದ್ರೆ ನಾ ಸ್ವಂತ ಕ್ರಿಯೇಟ್ ಮಾತ್ರ ಹೇಳಂಗಿಲ್ಲ ನಿಮ್ಗೆ. ಇದ್ದಿದಂತ್ರ ಇದ್ದಿದ್ದು ಅಟ್ಟ ಫ್ಯಾಕ್ಟ್ ಅಟ್ಟ ಹೇಳ್ತೀನಿ. ಸೊ ಅದಕ್ಕೆ ನಿಮ್ಗೆ ಏನು ಡೌಟ್ ಇದ್ರೆ ಕಬಡ್ಡಿ 360 ಅವತ್ರನಲ್ಲಿ ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಚೆಕ್ಔಟ್ ಮಾಡ್ಬೋದು ಬೇಕಾದಂಗೆ. ಅವ್ರ ಜೆನ್ಯೂನ್ ಕಬಡ್ಡಿ ಅಪ್ಡೇಟ್ಸ್ ಕೊಡ್ತಿರ್ತಾರೆ. ಸೊ ಅದಕ್ಕೆ ನೀವು ಅದನ್ನ ಚೆಕ್ ಮಾಡಿರಿ, ಯಾವ್ದು ಬೇಕಾದ್ರೆ ಚೆಕ್ ಮಾಡಿರಿ. ನಾ ಹೇಳಿದಂತೂ ರಿಯಲ್ ಇರೋದೈತಿ. ಸೊ ಇಂಜುರಿ ಅಂತ ರಿಕವರ್ ಆಗ್ಲತ್ತಾರ ಅಷ್ಟೇ, ಇಷ್ಟು ನಾನು ಗೊತ್ತಿದ್ದ ಪ್ರಕಾರ. ಸೊ ಇಷ್ಟೇ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು Like ಮಾಡಿರಿ, ಹಂಗೆ ಚಾನಲ್ನ Subscribe ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಎಲ್ರಿಗೂ ನಮಸ್ಕಾರ.